ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಅವಧಿಯು ಮುಗಿದು ಹೋದರೂ ಕಾರ್ಯಸಿದ್ಧಿಯಾಗದಿರಲು ಸುಗ್ರೀವನ ದಂಡನೆಗೆ ಹೆದರಿದ ಅಂಗದನೆ ಮೊದಲಾದವರು ಪ್ರಾಯೋಪವೇಶ ಮಾಡಲು ನಿಶ್ಚಯಿಸಿದುದು ಎಂಬ ಐವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ತತಸ್ತೆ ದದೃಶುರ್ಘೋರಂ ಸಾಗರಂ ವರುಣಾಲಯಂ ಅಪಾರಮಭಿಗರ್ಜಂತಂ ಘೋರೈರೂರ್ಮಿಭಿರಾಕುಲಂ. ಬಳಿಕ ಹನುಮಂತನೇ ಮೊದಲಾದ ವಾನರರು ಮಹಾಘೋರವಾಗಿ ಕಾಣುತ್ತಿದ್ದ, ಅಪಾರವಾಗಿದ್ದ, ಭೀಕರವಾಗಿ ಗರ್ಜನೆ ಮಾಡುತ್ತಿದ್ದ, ಭಯಂಕರವಾದ ಅಲೆಗಳಿಂದ ಸಮಾಕುಲವಾಗಿದ್ದ ವರುಣನ ಆಲಯವಾದ ಸಮುದ್ರವನ್ನು ನೋಡಿದರು. ಮಯನ ಮಾಯೆಯಿಂದ ನಿರ್ಮಿತವಾಗಿದ್ದ ಗಿರಿದುರ್ಗದಲ್ಲಿ ವಾನರರು ಸೀತೆಯನ್ನು ಹುಡುಕುತ್ತಿದ್ದಾಗಲೇ ವಾನರ ರಾಜನಾದ ಸುಗ್ರೀವನು ಗೊತ್ತುಪಡಿಸಿದ್ದ ಒಂದು ತಿಂಗಳ ಅವಧಿಯು ಕಳೆದು ಹೋಯಿತು. ಬಿಲದಿಂದ ಹೊರಬಂದ ವಾನರರು ವಿಂಧ್ಯ ಪರ್ವತದ ಸಮೀಪದಲ್ಲಿದ್ದ ಬೆಟ್ಟಕ್ಕೆ ಹೋದರು. ಅಲ್ಲಿದ್ದ ವೃಕ್ಷಗಳೆಲ್ಲವೂ ಪುಷ್ಪಭರಿತವಾಗಿದ್ದವು. ವೃಕ್ಷಗಳ ಬುಡಗಳಲ್ಲಿ ಕುಳಿತು ಮಹಾತ್ಮರಾದ ವಾನರರು ಚಿಂತಿಸತೊಡಗಿದರು. ಅಲ್ಲಿನ ವೃಕ್ಷಗಳು ವಸಂತಕಾಲದ ಹೂವುಗಳಿಂದ ತುಂಬಿದ್ದವು. ಅವುಗಳ ಅಗ್ರ ಭಾಗಗಳು ಹೂಗೊಂಚಲುಗಳ ಭಾರದಿಂದ ಬಗ್ಗಿ ಹೋಗಿದ್ದು ನೂರಾರು ಲತೆಗಳಿಂದ ಸಮಾವೃತವಾಗಿದ್ದವು. ಅಂತಹ ವೃಕ್ಷಗಳನ್ನು ನೋಡಿದೊಡನೆಯೇ ಕಪಿ ಮುಖ್ಯರು ಭಯದಿಂದ ತಮ್ಮ ಜೀವಿತದಲ್ಲಿಯೇ ಶಂಕಿತರಾದರು. ಗಮನಿಸಿ, ಇಲ್ಲಿ ವಾನರರು ಸೀತಾನ್ವೇಷಣೆಗೆ ಹೊರಟಿದ್ದುದು ಶರದೃತುವಿನ ಕಾಲದಲ್ಲಿ. ಆಗಲೇ ಅಷ್ಟು ತಿಂಗಳು ಕಳೆದು ಹೋಯಿತೆ. ಹಾಗಲ್ಲ, ದಕ್ಷಿಣ ಭಾರತದ ಈ ಭಾಗದಲ್ಲಿ ನಿತ್ಯ ಹರಿದ್ವರ್ಣ ವನದ ಕಾಡುಗಳಿವೆ. ಆ ಕಾಡುಗಳಲ್ಲಿ ಮರಗಳು ಯಾವಾಗಲೂ ಪುಷ್ಪಭರಿತವಾಗಿಯೂ ಫಲಭರಿತವಾಗಿಯೂ ಇರುತ್ತವೆ. ಉತ್ತರ ಭಾರತದಲ್ಲಿ ಹೀಗೆ ಇರುವುದಿಲ್ಲ. ಈ ಕಾರಣದಿಂದಾಗಿ ಆ ಫಲಪುಷ್ಪಭರಿತವಾದ ಮರಗಳನ್ನು ಕಂಡು ವಸಂತ ಮಾಸವೇ ಬ ಆರಂಭವಾಯಿತೇನೋ ಎಂದು ಭ್ರಮಿಸಿದ್ದಾರೆ. ಸುಗ್ರೀವನು ಕೊಟ್ಟ ಕಾಲಾವಧಿಯು ಮುಗಿದು ಕೆಲವೇ ದಿನಗಳಾಗಿವೆ ಅಷ್ಟೇ. ವಾನರ ಪ್ರಮುಖರು ಪರಸ್ಪರವಾಗಿ ವಿಚಾರ ವಿನಿಮಯ ಮಾಡಿ ವಸಂತ ಋತುವು ಪ್ರಾರಂಭವಾಗಿರುವುದೆಂಬುದನ್ನು ತಿಳಿದುಕೊಂಡರು. ಕಾಲಕ್ಕೆ ಸರಿಯಾಗಿ ಸುಗ್ರೀವನಿಗೆ ಅನ್ವೇಷಣೆಯ ಪರಿಣಾಮವನ್ನು ಮುಟ್ಟಿಸಲು ಅಸಮರ್ಥರಾಗಿದ್ದ ವಾನರ ಪ್ರಮುಖರು ಪ್ರಜ್ಞೆ ತಪ್ಪಿ ಭೂಮಿಯ ಮೇಲೆ ಬಿದ್ದರು. ಸ್ವಲ್ಪ ಕಾಲ ಚೇತರಿಸಿಕೊಂಡ ನಂತರ ಶ್ರೇಷ್ಠವಾದ ಸಿಂಹದಂತೆ ಹೆಗಲುಗಳನ್ನು ಹೊಂದಿದ್ದ, ದಪ್ಪವಾಗಿಯೂ ಮತ್ತು ನೀಳವಾಗಿಯೂ ಇದ್ದ ತೋಳುಗಳಿಂದ ಕೂಡಿದ್ದ ಮಹಾಪ್ರಾಜ್ಞನಾದ ಯುವರಾಜನಾದ ಅಂಗದನು ವೃದ್ಧನಾದ ಕಪಿಗಳನ್ನು, ಶಿಷ್ಟಾಚಾರ ಸಂಪನ್ನರಾದ ಇತರ ವಾನರರನ್ನು ಯಥೋಕ್ತವಾದ ರೀತಿಯಲ್ಲಿ ಗೌರವಿಸಿ ಸುಮಧುರವಾದ ವಾಣಿಯಿಂದ ಹೇಳಿದನು.
ಹರಿಶ್ರೇಷ್ಠರೇ, ಕಪಿರಾಜನಾದ ಸುಗ್ರೀವನ ಆಜ್ಞೆಯಂತೆ ನಾವೆಲ್ಲರೂ ಕಿಷ್ಕಿಂಧ ಪಟ್ಟಣದಿಂದ ಹೊರಟು ಸೀತಾದೇವಿಯನ್ನು ಹುಡುಕುವ ಸಲುವಾಗಿ ಇಲ್ಲಿಗೆ ಬಂದೆವು. ಆದರೆ ನಾವು ಬಿಲದಲ್ಲಿದ್ದಾಗಲೇ ಹಿಂದಿರುಗಲು ಗೊತ್ತುಪಡಿಸಿದ್ದ ಒಂದು ಮಾಸದ ಅವಧಿಯು ಮುಗಿದು ಹೋಯಿತು. ಇದರ ಅರಿವು ನಿಮಗಾಗಲಿಲ್ಲವೇ? ನಾವು ಒಂದು ತಿಂಗಳಲ್ಲಿ ಹಿಂದಿರುಗಬೇಕೆಂದು ರಾಜನ ಕಟ್ಟಪ್ಪಣೆಯೊಡನೆ ಅಶ್ವಯುಜ ಮಾಸದಲ್ಲಿ ಹೊರಟೆವು. ಅದೀಗ ಕಳೆದು ಹೋಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಮುಂದೆ ಮಾಡಬೇಕಾದ ಕಾರ್ಯವೇನು? ನೀವೆಲ್ಲರೂ ರಾಜನ ವಿಶ್ವಾಸವನ್ನು ಗಳಿಸಿರುವಿರಿ, ನೀತಿ ಮಾರ್ಗ ವಿಶಾರದರಾಗಿರುವಿರಿ, ಒಡೆಯನಿಗೆ ಹಿತವನ್ನು ಉಂಟು ಮಾಡುವುದರಲ್ಲಿಯೇ ನಿರತರಾಗಿರುವಿರಿ. ಆದುದರಿಂದ ಎಲ್ಲ ಮುಖ್ಯ ಕಾರ್ಯಗಳಿಗೂ ರಾಜನು ನಿಮ್ಮನ್ನೇ ನಿಯೋಜಿಸುವನು. ನೀವು ಸಮಸ್ತ ಕಾರ್ಯಗಳಲ್ಲಿಯೂ ನುರಿತವರಾಗಿರುವಿರಿ, ಕಾರ್ಯ ಸಾಧನೆಯಲ್ಲಿ ಅಪ್ರತಿಮರಾಗಿರುವಿರಿ. ನಿಮ್ಮ ಪೌರುಷವು ಹತ್ತು ದಿಕ್ಕುಗಳಲ್ಲಿಯೂ ವಿಖ್ಯಾತವಾಗಿದೆ. ಪಿಂಗಾಕ್ಷನಾದ ಸುಗ್ರೀವ ರಾಜನಿಂದ ಅಜ್ಞಪ್ತರಾದ ನೀವು ನನ್ನನ್ನು ಮುಂದೆ ಮಾಡಿಕೊಂಡು ಸೀತಾದೇವಿಯನ್ನು ಹುಡುಕುವ ಸಲುವಾಗಿ ಬಂದಿರುವಿರಿ. ಆದರೆ ನಮಗೆ ವಹಿಸಿದ್ದ ಕಾರ್ಯದಲ್ಲಿ ನಾವು ಕೃತಕೃತ್ಯರಾಗಿಲ್ಲ. ಆದುದರಿಂದ ಈಗ ನಾವೆಲ್ಲರೂ ಸಾಯಲೇಬೇಕಾದ ಪರಿಸ್ಥಿತಿಯು ಒದಗಿ ಬಂದಿದೆ ಎಂಬುದರಲ್ಲಿ ಸಂಶಯವೇ ಇಲ್ಲ. ಹರಿರಾಜಸ್ಯ ಸಂದೇಶಮಕೃತ್ವಾ ಕಃ ಸುಖೀ ಭವೇತ್. ಕಪಿರಾಜನಾದ ಸುಗ್ರೀವನ ಆಜ್ಞೆಯನ್ನು ನಿರ್ವಹಿಸದ ಯಾವನು ತಾನೇ ಸುಖವಾಗಿರಬಲ್ಲನು? ಸುಗ್ರೀವನೇ ಗೊತ್ತುಪಡಿಸಿದ್ದ ಕಾಲವು ಅತೀತವಾಗಿರುವಾಗ, ಕಾರ್ಯಸಿದ್ಧಿಯೂ ಆಗದೇ ಇರುವಾಗ ನಮ್ಮೆಲ್ಲರಿಗೂ ಈಗ ಪ್ರಾಯೋಪವೇಶವೇ ಸರಿಯಾದ ಮಾರ್ಗವಾಗಿದೆ. ನಮ್ಮೆಲ್ಲರಿಗೂ ರಾಜನಾಗಿರುವ ಸುಗ್ರೀವನು ಸ್ವಭಾವತಃ ಕ್ರೂರಿಯು, ಕೃತಕೃತ್ಯರೂ ಆಗದೆ ಗೊತ್ತುಪಡಿಸಿದ್ದ ಕಾಲವನ್ನು ಮೀರಿ ಅಪರಾಧವನ್ನು ಮಾಡಿ ಹಿಂದಿರುಗುವ ನಮ್ಮನ್ನು ಮರಣದಂಡನೆಗೆ ಗುರಿಪಡಿಸುತ್ತಾನೆ. ಪುನಃ ಅವನ ಬಳಿಗೆ ಹೋಗಿ ಮರಣದಂಡನೆಗೆ ಗುರಿಯಾಗುವುದಕ್ಕಿಂತಲೂ ಇಲ್ಲಿಯೇ ಪ್ರಾಯೋಪವೇಶ ಮಾಡುವುದು ಯುಕ್ತವಾಗಿದೆ. ಪತ್ನಿಯರನ್ನು, ಪುತ್ರರನ್ನು, ಐಶ್ವರ್ಯವನ್ನು, ಮನೆ ಮಠಗಳನ್ನು ತೊರೆದು ಇಲ್ಲಿಗೆ ಬಂದಿರುವ ನಾವು ಹಿಂದಿರುಗಿ ಹೋದರೆ ಸುಗ್ರೀವನು ನಿಷ್ಕರುಣೆಯಿಂದ ನಮ್ಮನ್ನು ಹಿಂಸೆಗೆ ಗುರಿಪಡಿಸುತ್ತಾನೆ. ಇದು ನಿಶ್ಚಯ. ಅಪ್ರತಿರೂಪವಾದ ನಮಗೆ ತಕ್ಕುದಲ್ಲದ ಮರಣದಂಡನೆಗಿಂತಲೂ ಇಲ್ಲಿಯೇ ಪ್ರಾಯೋಪವೇಶ ಮಾಡಿ ಮೃತ್ಯುವನ್ನಪ್ಪುವುದೇ ಶ್ರೇಯಸ್ಕರ. ಸುಗ್ರೀವನಿಗೆ ನನ್ನ ವಿಷಯದಲ್ಲಿ ಗೌರವ ಭಾವನೆಯಾಗಲಿ ಅಭಿಮಾನವಾಗಲಿ ಇರುವುದಿಲ್ಲ. ಸುಗ್ರೀವನು ನನ್ನನ್ನು ಸ್ವೇಚ್ಛೆಯಿಂದ ಯುವರಾಜನನ್ನಾಗಿ ಮಾಡಿಕೊಂಡಿಲ್ಲ. ಮಹಾಕ್ಲಿಷ್ಟವಾದ ಕಾರ್ಯಗಳನ್ನು ಸುಲಭವಾಗಿ ಮಾಡುವ ಸಾಮರ್ಥ್ಯವನ್ನು ಹೊಂದಿರುವ ಶ್ರೀರಾಮನು ನನ್ನನ್ನು ಯುವರಾಜನನ್ನಾಗಿ ಮಾಡಿರುವನು. ಹಿಂದೆ ನಾನು ಸುಗ್ರೀವನಿಗೆ ವೈರಿಯಾಗಿದ್ದೆನು. ಆಗಲೇ ಅವನು ಸಮಯ ಸಿಕ್ಕಿದಾಗ ನನ್ನನ್ನು ಶಿಕ್ಷಿಸಬೇಕೆಂದು ನಿಶ್ಚಯ ಮಾಡಿದ್ದನು. ಈಗ ನನ್ನಿಂದ ಆಗಿರುವ ಆಜ್ಞೋಲ್ಲಂಘನೆಯನ್ನೇ ನೆಪ ಮಾಡಿಕೊಂಡು ಅತಿ ತೀಕ್ಷ್ಣವಾದ ಶಿಕ್ಷೆಯಿಂದ ನನ್ನನ್ನು ಘಾಸಿಪಡಿಸುತ್ತಾನೆ. ನನ್ನ ಜೀವಿತದ ಮಧ್ಯದಲ್ಲಿ ನನಗಾಗುವ ವ್ಯಸನವನ್ನು, ಅಂದರೆ ಮರಣದಂಡನೆಯನ್ನು ನಿಸ್ಸಹಾಯರಾಗಿ ವೀಕ್ಷಿಸುವ ಸ್ನೇಹಿತರಿಂದ ನನಗೇನಾಗಬೇಕಾಗಿದೆ? ಆದುದರಿಂದ ಪುಣ್ಯಕ್ಷೇತ್ರವಾದ ಈ ಸಮುದ್ರ ತೀರದಲ್ಲಿಯೇ ನಾನು ಪ್ರಾಯೋಪವೇಶ ಮಾಡುತ್ತೇನೆ.
ಯುವರಾಜನಾದ ಅಂಗದನು ಹೇಳಿದ ಮಾತನ್ನು ಕೇಳಿ ಎಲ್ಲ ವಾನರ ಶ್ರೇಷ್ಠರು ಕರುಣಾಜನಕವಾದ ಮಾತನ್ನು ಹೇಳಿದರು. ತೀಕ್ಷ್ಣ ಪ್ರಕೃತ್ಯ ಸುಗ್ರೀವ ಪ್ರಿಯಾಸಕ್ತಶ್ಚ ರಾಘವಃ ಸಮೀಕ್ಷ್ಯಾ ಕೃತ ಕಾರ್ಯಾಂಸ್ತು ತಸ್ಮಿಂಶ್ಚ ಸಮಯೇ ಗತೆ ಅದೃಷ್ಟಾಯಾಂ ತು ವೈದೇಹ್ಯಾಂ ದೃಷ್ಟ್ವಾ ಚೈವ ಸಮಾಗತಾನ್ ರಾಘವ ಪ್ರಿಯಕಾಮಾರ್ಥಂ ಘಾತಯಿಷ್ಯತ್ವ ಸಂಶಯಂ. ಅಂಗದ, ನೀನು ಹೇಳಿದುದು ಸಮಯೋಚಿತವಾಗಿದೆ. ಸುಗ್ರೀವನು ಸ್ವಭಾವತಃ ಕ್ರೂರಿಯು, ಶ್ರೀರಾಮನು ಪ್ರೇಯಸಿಯಾದ ಸೀತೆಯಲ್ಲಿಯೇ ಆಸಕ್ತನಾಗಿರತಕ್ಕವನು. ಗೊತ್ತುಪಡಿಸಿದ್ದ ಕಾಲವು ಕಳೆದು ಹೋಗಿದೆ. ಇಂತಹ ಸಂದರ್ಭದಲ್ಲಿ ನಾವು ಸೀತೆಯನ್ನು ಕಾಣದೆ ಹಿಂದಿರುಗಿದುದಾದರೆ ನಮ್ಮನ್ನು ಕಂಡೊಡನೆಯೇ ಸುಗ್ರೀವನು ಶ್ರೀರಾಮನಿಗೆ ಪ್ರಿಯವನ್ನುಂಟು ಮಾಡುವ ಕಾರಣಕ್ಕಾದರೂ ನಮ್ಮನ್ನು ತೀಕ್ಷ್ಣವಾಗಿ ಶಿಕ್ಷಿಸುತ್ತಾನೆ. ಇದರಲ್ಲಿ ಸಂಶಯವೇ ಇಲ್ಲ. ನಕ್ಷಮಂ ಚಾಪರಾಧ್ವಾನಾಂ ನಕ್ಷಮಂ ಚಾಪರಾಧಾನಾಂ ಗಮನಂ ಸ್ವಾಮಿ ಪಾರ್ಶ್ವತಃ. ಅಪರಾಧ ಮಾಡಿದವನು ಒಡೆಯನ ಬಳಿಗೆ ಹೋಗುವುದು ಯುಕ್ತವೂ ಅಲ್ಲ. ಸುಗ್ರೀವನ ಸೈನ್ಯದಲ್ಲಿ ನಾವೇ ಪ್ರಧಾನರು. ಈ ಕಾರಣದಿಂದಲೇ ನಾವು ಈ ದಕ್ಷಿಣ ದಿಕ್ಕಿಗೆ ಬಂದಿರುತ್ತೇವೆ. ಆದುದರಿಂದ ಇನ್ನೂ ಸ್ವಲ್ಪ ಕಾಲ ಸೀತೆಯನ್ನು ಹುಡುಕುತ್ತಾ ಅವಳ ವೃತ್ತಾಂತವನ್ನು ತಿಳಿದು ಸುಗ್ರೀವನ ಬಳಿಗೆ ಹೋಗೋಣ. ನಮಗೆ ಸೀತೆಯನ್ನು ಹುಡುಕಲು ಸಾಧ್ಯವೇ ಆಗದಿದ್ದರೆ ಅಂಗದನು ಹೇಳಿದಂತೆ ಪ್ರಾಯೋಪವೇಶ ಮಾಡಿ ಯಮನ ಆಲಯಕ್ಕಾದರೂ ಹೊರಟು ಹೋಗೋಣ. ಭಯಪೀಡಿತರಾದ ವಾನರರ ಮಾತನ್ನು ಕೇಳಿ ತಾರನು ಹೇಳಿದನು, ಅಲಂ ವಿಷಾದೇನ ಬಿಲಂ ಪ್ರವಿಶ್ಯ ವಸಾಮ ಸರ್ವೇ ಯದಿ ರೋಚಿತ ರೋಚತೇವಹ. ಕಪಿಶ್ರೇಷ್ಠರೇ, ನಿಮ್ಮ ವಿಷಾದವನ್ನು ಸಾಕು ಮಾಡಿರಿ. ನಿಮ್ಮೆಲ್ಲರಿಗೂ ಸಮ್ಮತವಾಗಿರುವುದಾದರೆ ನಾವೆಲ್ಲರೂ ಪುನಃ ಬಿಲದೊಳಕ್ಕೆ ಹೋಗಿ ಅಲ್ಲಿಯೇ ಇದ್ದು ಬಿಡೋಣ. ಮಯಾಸುರನ ಮಾಯೆಯಿಂದ ನಿರ್ಮಿತವಾಗಿರುವ ಈ ಬಿಲವು ನಿಮಗೆ ತಿಳಿದಿರುವಂತೆ ಅತಿ ದುರ್ಗಮವಾಗಿದೆ. ನಯನ ಮನೋಹರವಾದ ಸುಗಂಧಯುಕ್ತವಾದ ಪುಷ್ಪಗಳಿಂದಲೂ ಶುದ್ಧವಾದ ನೀರಿನಿಂದಲೂ ರುಚಿಕರವಾದ ಭೋಜ್ಯ ವಸ್ತುಗಳಿಂದಲೂ ಮತ್ತು ಪಾನೀಯಗಳಿಂದಲೂ ಸಮೃದ್ಧವಾಗಿದೆ. ಇಲ್ಲಿ ನಮಗೆ ಇಂದ್ರನಾಗಲಿ, ಇಂದ್ರನಿಂದಾಗಲಿ, ಶ್ರೀರಾಮನಿಂದಾಗಲಿ, ಸುಗ್ರೀವನಿಂದಾಗಲಿ ಯಾವ ವಿಧವಾದ ಭಯವೂ ಇಲ್ಲ. ವಿಶೇಷವಾದ ಕಾರ್ಯಕ್ಕಾಗಿ ಹೊರಟಾಗ ಕೆಲವೊಮ್ಮೆ ಹೀಗೆ ಮನಸ್ಸು ಚಂಚಲಿತವಾಗುತ್ತದೆ. ಅಲ್ಲಿ ಯಾವುದೋ ಒಂದು, ಅಂದರೆ ವಿದೇಶದ ಆ ಭಾಗದಲ್ಲಿ, ಅಂದರೆ ನಮ್ಮ ಪ್ರದೇಶದಿಂದ ದೂರವಿರುವ ಆ ಭಾಗದಲ್ಲಿ ಸಿಕ್ಕುವ ಯಾವುದೋ ಸುಖವನ್ನು ಕಂಡು ಹಿಂದಕ್ಕೆ ಹೋಗಿ ಶಿಕ್ಷೆಗೆ ಗುರಿಯಾಗುವುದಕ್ಕಿಂತ ಇಲ್ಲಿಯೇ ಇದ್ದು ಬಿಡೋಣ ಎಂದು ಅಲ್ಲೇ ಉಳಿದು ಬಿಡುತ್ತಾರೆ. ಹಿಂದೆ ವಿದೇಶಕ್ಕಾಗಿ, ವಿದೇಶದಲ್ಲಿ ಹೊಟ್ಟೆಪಾಡಿಗಾಗಿ ಹೋದ ಎಷ್ಟೋ ಜನರು ಅಲ್ಲಿನ ಸುಖ ಸೌಲಭ್ಯಗಳನ್ನು ಕಂಡು ವಂಚಿತರಾಗಿ ಅಲ್ಲಿಯೇ ಉಳಿದು ಬಿಡಲಿಲ್ಲವೇ? ಈಗ ಅಲ್ಲಿ ಎಷ್ಟೇ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಿದ್ದರೂ ಅಲ್ಲಿಯೇ ಸುಖವಿದೆ ಎಂದುಕೊಂಡು ಅಲ್ಲಿಯೇ ಉಳಿದು ಬಿಡುತ್ತಾರೆ.
ಯುವರಾಜನಾದ ಅಂಗದನಿಗೂ ಒಪ್ಪಿಗೆಯಾಗುವಂತಹ ತಾರನ ಆ ಮಾತುಗಳನ್ನು ಕೇಳಿ ವಿಖ್ಯಾತರಾದ ಎಲ್ಲ ವಾನರ ಶ್ರೇಷ್ಠರು ಒಕ್ಕೊರಳಿನಿಂದ ಹೇಳಿದರು, ಯಥಾನ ಹಿಂಸ್ಯೇಮ ತಥಾ ವಿಧಾನ ಮಸಕ್ತ ಮದೈವ ವಿಧೀಯತಾಂ ನಃ. ಹೇಗೆ ಮಾಡಿದರೆ ನಾವು ಸುಗ್ರೀವನಿಂದ ಶಿಕ್ಷೆಗೆ ಗುರಿಯಾಗುವುದಿಲ್ಲವೋ ಅಂತಹ ವಿಧಾನವೊಂದನ್ನು ವಿಳಂಬ ವಿಳಂಬ ಮಾಡದೆ ಈಗಲೇ ಸಿದ್ಧಗೊಳಿಸಿರಿ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಐವತ್ತ ಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.